ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು doctor P K Praveen Babu, Ayurveda ಮತ್ತು ನಾಭಿ ಚಿಕಿತ್ಸಾ ತಜ್ಞರು, ಉತ್ತಮ್ ಬಡಾವಣೆ, ಚಿತ್ರದುರ್ಗ ರೋಡ್, ದಾವಣಗೆರೆ. ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ವಯೋಸಹಜವಾಗಿ ತಲೆ ಕೂದಲು ಬೆಳ್ಳಗಾದರೆ that is okay. ಚಿಕ್ಕ ವಯಸ್ಸಲ್ಲೇ ಕೆಲವರಿಗೆ ಬೆಳ್ಳಗಾಗ್ಬಿಡುತ್ತೆ. ಅವರಿಗೆ ಮುಖ್ಯವಾದ ಕಾರಣ ಏನು ಗೊತ್ತಾ? ಪಿತ್ತ ವೃದ್ಧಿಕರ ಆಹಾರ ವಿಹಾರ ವಿಚಾರ. ಪಿತ್ತ ಜಾಸ್ತಿ ಆಗೋಂಥ ಖಾರ, ಮಸಾಲೆ, ಜಂಕ್ ಫುಡ್ಸು, ಭಾರಿ ಟೆನ್ಷನ್ ತಗೊಳೋದು, ಸ್ಟ್ರೆಸ್ ತಗೊಳೋದು, ರಾತ್ರಿ ನಿದ್ದೆಗೆಡೋದು ಒಂದು ಕಾರಣ. ಅದ್ರ ವಿಚಾರವಾಗಿ ಚಿಕ್ಕ ವಯಸ್ಸಲ್ಲಿ ತಲೆ ಕೂದಲು ಬೆಳಗಾಗೋ ವಿಚಾರವಾಗಿ ಇನ್ನು ಇನ್ನೊಂದು ವಿಡಿಯೋದಲ್ಲಿ ನಾನು ಹೇಳ್ತೇನೆ. ಇವತ್ತು ವಯಸ್ಸಾಗಿ ತಲೆ ಕೂದಲು ಬೆಳಗಾಗಿರೋ ಅಂಥವರು ಡೈಯನ್ನು ಬಳಕೆ ಮಾಡದಲೇ ತಲೆ ಕೂದಲನ್ನು ಕಪ್ಪು ಮಾಡ್ಕೊಳ್ಳೋದು ಪ್ರಾಕೃತಿಕ ವಿಧಾನ, ನ್ಯಾಚುರಲ್ ಆಗಿ ಏನು ಮಾಡ್ಬೋದು ಅನ್ನೋ ವಿಚಾರವಾಗಿ ಎಕ್ಸ್ಪ್ಲೈನ್ ಮಾಡ್ತೇನೆ ನಮ್ಮ ಆಯುರ್ವೇದ ಪದ್ಧತಿಯಲ್ಲಿ. ವೀಕ್ಷಕರೇ, ಹಲವಾರು ಡೈಗಳು ಖಂಡಿತವಾಗೂ ನಿಮ್ಮ ಆರೋಗ್ಯಕ್ಕೆ ಹಾನಿಕಾರಕ. ಕಿಡ್ನಿಗಳು ಡ್ಯಾಮೇಜ್ ಆಗ್ತವೆ, ಲಿವರ್ ಡ್ಯಾಮೇಜ್ ಆಗ್ತವೆ, ಚರ್ಮ ರೋಗಗಳು ಬರ್ತವೆ. ಏನು ಮಾಡಬಹುದು? ಸಿಂಪಲ್ಲಾಗಿ ಮೆಹಂದಿ ಪೌಡ್ರನ್ನ ತಗೊಂಬನ್ನಿ. ಮೆಹಂದಿ ಹಚ್ಕೊಳ್ಳೋದಂತೂ ನಿಮಗೆಲ್ಲರಿಗೂ ಗೊತ್ತೇ ಇದೆ. ಅದಕ್ಕೆ ಮೊಸರಾಕಿ ಕಲಿಸ್ತಿರೋ ಅಥವಾ ನೀರಾಕಿ ಕಲಿಸ್ತಿರೋ ಏನನ್ನ ಹಾಕಿ ಕಲಸಿ ಹಚ್ಕೊಂತೀರಿ. ಆದರೆ ನಿಮ್ಮ ತಲೆ ಕೂದಲು ಕೆಂಪಾಗ್ಬಿಡ್ತವೆ. ಕೆಂಪಾದರೆ ಅಸಹ್ಯವಾಗಿ ಕಾಣುತ್ತೆ. ಕೆಂಪು ಕಾಣಬಾರ್ದು, ಕಪ್ಪು ಕಾಣಬೇಕು ಅಂತಂದರೆ ನೀವು ಹೆಂಗೆ ಹಚ್ಕೊಂತೀರ ಹಂಗೆ ಮೆಹಂದಿಯನ್ನು ಹಚ್ಕೊಂಬಿಡ್ರಿ ಕಲಿಸ್ಕೊಂಡು ತಲೆಗೆ. ಫಸ್ಟ್ ಡೇ ಒಂದು ದಿನ ಹಚ್ಕೊಂಡು ನೆಕ್ಸ್ಟ್ ಡೇ ಇಂಡಿಗೋ ಪೌಡರ್ ಅಂತ ಸಿಗ್ತದೆ ಗ್ರಂಥಿಗೆ ಅಂಗಡಿಗಳಲ್ಲಿ. ಆ ಇಂಡಿಗೋ ಪೌಡ್ರನ್ನ ತಂದುಬಿಟ್ಟು ಒಂದು ಅಥವಾ ಎರಡು ಚಮಚ ನಿಮ್ಮ ತಲೆ ಕೂದಲು ಎಷ್ಟಿದೆಯಾ ಅಂತ ನೋಡಿಕೊಂಡು ಅದನ್ನು ಬಿಸಿನೀರಲ್ಲಿ ಕಾಲಿಸಿ ಅರ್ಧ ಗಂಟೆ ಬಿಟ್ಟು ಆ ಇಂಡಿಗೋ ಪೌಡ್ರನ್ನ ತಲೆಗೆ ಹಚ್ಕೊಂಡು ಮುಕ್ಕಾಲು ಗಂಟೆವರೆಗೂ ಬಿಟ್ಕೊಂಡು ಡ್ರೈ ಆದ ತಕ್ಷಣ ತೊಳ್ಕೊಳ್ಳಿ. ಕೆಂಪು ಬಣ್ಣದ ಮೇಲೆ ಇಂಡಿಗೋ ಬಣ್ಣವನ್ನು ಹಚ್ಚಿದಾಗ ಅದು ಕಪ್ಪಾಗ್ತದೆ. ತಲೆ ಕೂದಲು ಕೆಂಪಾಗಲ್ಲ, ಕಪ್ಪಾಗಿ ಕಾಣ್ತದೆ. ಒಂದು ತಿಂಗಳು ಅಥವಾ ಎರಡು ತಿಂಗಳು ಮತ್ತೆ ಹಚ್ಚುವಂತಹ ಅವಶ್ಯಕತೆ ಬೀಳಲ್ಲ. ವಿತೌಟ್ ಯೂಸಿಂಗ್ ಎನಿ ಕೆಮಿಕಲ್ಸ್ ನಿಮ್ಮ ತಲೆ ಕೂದಲನ್ನು ಈ ರೀತಿ ಕಪ್ಪು ಮಾಡ್ಕೋಬಹುದು. ಆಮೇಲೆ ಒಂದು ವಿಷಯ ತಿಳ್ಕೊಳ್ಳಿ, ಇಂಡಿಗೋ ಪೌಡ್ರ್ ಅಂದರೆ ನೀವು ಬಣ್ಣ ಅಲ್ಲ, ಮಾರ್ಕೆಟಲ್ಲಿ ಸಿಗೋಂಥ ಇಂಡಿಗೋ ಬಣ್ಣ ಅಲ್ಲ ವೀಕ್ಷಕರೇ. ಇಂಡಿಗೋ ಅಂತಲೇ ಒಂದು ಪ್ಲ್ಯಾಂಟ್ ಇದೆ, ಗಿಡಮೂಲಿಕೆಯಿಂದ ಬರೋ ಅಂತಹ ಒಂದು ಪೌಡ್ರು. ಗ್ರಂಥಿಗೆ ಅಂಗಡಿಗಳಲ್ಲಿ ಹೋಗ್ಬಿಟ್ಟು ಕೇಳಿದರೆ ಕೊಡ್ತಾರೆ, ಅದನ್ನು ಬಳಕೆ ಮಾಡಬೇಕು. ಹಿಂಗೆ ಹಚ್ಕೊಂಡು ಒಂದು ಅರ್ಧ ಗಂಟೆ ಬಿಟ್ಟು ತಲೆ ಸ್ನಾನ ಮಾಡಿಬಿಡ್ರಿ. ನಿಮ್ಮ ತಲೆ ಕೂದಲು ಕೆಂಪಾಗೋದ್ರ ಬದಲಾಗಿ ಕಪ್ಪಾಗಿ ಕಾಣ್ತವೆ, ನಾವು ಯುವಕರಂತೆ ಕಾಣ್ತೀರಿ. ವಿಷಯವನ್ನು ಎಲ್ರಿಗೂ ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಅಕಸ್ಮಾತು ನಿಮಗೆ ಯಾವ ಸಿಗಲಿಲ್ವಾ ಇಂಗ್ರೀಡಿಯೆಂಟ್ಸು, ಮೆಹಂದಿ ಪೌಡ್ರು ಒರಿಜಿನಲ್ ಸಿಗ್ತಾ ಇಲ್ವಾ, ಇಂಡಿಗೋ ಪೌಡ್ರು ಒರಿಜಿನಲ್ ಸಿಗ್ತಾ ಇಲ್ವಾ, ಹತ್ತಿರದ ಆಯುರ್ವೇದ ವೈದ್ಯರನ್ನು ಸಂಪರ್ಕ ಮಾಡ್ಬೋದು ಅಥವಾ ನಮ್ಮನ್ನಾದರೂ ಸಂಪರ್ಕ ಮಾಡ್ಬೋದು. ನಿಮಗೆ ನಾವು ಸಾಧ್ಯವಾದಷ್ಟು ತಲುಪಿಸಲಿಕ್ಕೆ ಪ್ರಯತ್ನ ಪಡ್ತೇವೆ. ವಿಷಯವನ್ನು ಎಲ್ರಿಗೂ ಶೇರ್ ಮಾಡಿ. ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.